ವಯಸ್ಸು ಯಾವುದೇ ಇರಲಿ, ಜೀವನ ಒಂದಲ್ಲ ಒಂದು ಹೊಸ ಪಾಠವನ್ನು ಕಲಿಸುತ್ತಲೇ ಇರುತ್ತದೆ. ಜೈ ಶ್ರೀರಾಮ್. ರಾತ್ರಿ ಶೋ ಮುಗಿಸ್ಕೊಂಡು ಬರೋಷ್ಟಕ್ಕೆ ತುಂಬಾ ಹೊತ್ತಾಗಿತ್ತು. ಹಾಗಾಗಿ ಅಡುಗೆ ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ನೋಡೋ ಅಷ್ಟಕ್ಕೆ ಎಲ್ಲೆಲ್ಲೂ ನಾನೇ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಮ್ಮ ಚಾರ್ಲಿ ಯಾಕೆ ಬೊಗಳ್ತಾ ಇದ್ದ ಅಂತ ನೋಡಿದ್ರೆ ನ್ಯೂಸ್ ಪೇಪರ್ ಅವರು ಬಿಲ್ ಕಲೆಕ್ಟ್ ಮಾಡೋಕ್ಕೆ ಬಂದಿದ್ದರು. ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಬೆಲ್ ಇಲ್ಲ ಅಂದರೂ ನಮ್ಮ ಚಾರ್ಲಿ ತುಂಬ ಚೆನ್ನಾಗಿ ಸೆಕ್ಯೂರಿಟಿ ಗಾರ್ಡಾಗಿ ಮಾಡ್ತಾನೆ. ನಾನು ಕಾಯಿ ತುರಿಯೋಣ ಅಂತ ಕಾಯಿ ತುರಿತಾ ಇದ್ದೆ. ಚಿತ್ರಾನ್ನ ಮಾಡಬೇಕಿತ್ತಲ್ವ, ಅದಕ್ಕೆ ಕಾಯಿ ತುರಿತಾ ಇದ್ದೆ. ಸೊ ಬಿಸಿ ಬಿಸಿ ಅನ್ನಕ್ಕೆ ಚಿತ್ರಾನ್ನ ಮಿಕ್ಸ್ ಮಾಡಿ ರೆಡಿ. ನನ್ನ ಮಗ ಕರ್ಚೀಫಲ್ಲೇನೋ ಗನ್ ಮಾಡ್ತೀನಿ ಅಂತಿದ್ದ.
One minute later.
ಆಮೇಲೆ ಕಾರಲ್ಲಿ ನಾವು ಹೊರಗಡೆ ಹೊರಟ್ವಿ. ನೋಡಿ, ಈ ಥರ ನಾನು ಬ್ಲ್ಯಾಕ್ ಡ್ರೆಸ್ಸಲ್ಲಿ ರೆಡಿಯಾಗಿದ್ದೆ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಸಂತೂರ್ ಮಾಮ್ ಥರ ಇದ್ದೀನ, ಕಮೆಂಟ್ ಮಾಡಿ. ಆಮೇಲೆ ನನ್ನ ಮಗ ಹೋಟೆಲಿಂದ ಆಚೆ ಕಡೆ ನೋಡಿ ಏನೋ ಹೋಗಿದೆ, ನಾನು ಏನೋ ಹೋಗಿದೆಯೋ ಅಂತ ನೋಡಿದ್ರೆ
ಇತ್ತು ಈ ಕಡೆ ಅದು ಒನ್ ಹಂಡ್ರೆಡ್ ಏಯ್ಟಿ ಸ್ಪೀಡ್ ಹೋಯ್ತು.
One hundred eighty speed ಹೋಯ್ತಾ?
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಜೈ ಬೇಬಿ ಬೆಲೂನ್ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಅದನ್ನು ಈಸ್ಕೊಂಡ್ಮೇಲೆ ಅವನಂತೂ ಫುಲ್ ಹ್ಯಾಪಿ, ಹ್ಯಾಪಿನ ಅಂದರೆ ಫುಲ್ ಹ್ಯಾಪಿ ಹ್ಯಾಪಿ ಅಂತ ಡ್ಯಾನ್ಸ್ ಮಾಡ್ತಿದ್ದ. ಎಲ್ಲರೂ ಕೇಕ್ ಹಂಗೆ ಕಟ್ ಮಾಡಿದ್ರೆ ನನ್ನ ಮಕ್ಕಳು ಮಾತ್ರ ಚೆರಿನ ತೆಗೆದ್ಬಿಟ್ಟು ಕಟ್ ಮಾಡ್ತಾಯಿದ್ರು. So ನೋಡಿ
Sorry, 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 sorry.
ಏನು ಆಡ್ತಿರೋ.
Happy birthday to you. Happy birthday to you. Happy birthday.
ಏಳ್ ರೂಪಾಯಿ ಇಟ್ಕೊಂಡು ಮಿಕ್ಕಿದ್ ವಾಪಸ್ ಕೊಡಿ.
Sorry, I don't have change. No problem, keep it.
Hello, ಬನ್ರಿ ಇಲ್ಲಿ.
Hmm
ಏನ್ರಿ ಕೀಪು? ಕೀಪ್ it ಅಂತ ಕೀಪ್ it ಗುದ್ದು ಬಿಡ್ತೀನಿ ಇನ್ನೊಂದ್ಸತಿ ಕೀಪ್ it ಅಂತಂದ್ರೆ. ಯಾವಳಿಗೆ ಬೇಕು ನಿಮ್ ಏಳ್ ರೂಪಾಯಿ? ನಮ್ದೇನ್ ಭಿಕ್ಷೆ ಬೇಡ ವಂಶ ಅನ್ಕೊಂಡಿದೀರಾ? ನಮ್ಮ ಅಪ್ಪಂದೆ ಬೇಜಾನ್ ಆಸ್ತಿ ಕೊಳಿತಾ ಬಿದ್ದಿದೆ, ನಾಯಿ ನರಿಗಳು ತಿಂತಾ ಇದ್ದಾವೆ. ಅಂತದ್ರಲ್ಲಿ ನಿಮ್ ಚುಚುಪಿ ಏಳ್ ರೂಪಾಯಿ.
ಹೋಗ್ಲಿ ಬಿಡ್ರಿ, it's okay.
ಈ ಬಿಡೋದು ಗಿಡೋದೆಲ್ಲ ನನ್ನ ಹತ್ರ ಇಟ್ಕೊಂಬೇಡಿ. ನಿಮ್ಗೆ ಏನ್ ಪ್ರಯೋಜನ? ನನಗ್ ತಗ್ಲಾಕ್ಬಿಟ್ಟು ಹೋದ್.
ಈ ರೀಲ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಟೊಮೊಟೊ ಮೆಣಸಿನ್ಕಾಯಿ ಏನೇ ಕುರಿತಾ ಇದ್ದೀನಿ ಅಂತ ಗೊತ್ತಾಗಬೇಕು.